ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಕೇಂದ್ರದ ಗಣತಿಯ
ಭಾಳ ಸಮಯದಿಂದ ರಾಹುಲ್ ಗಾಂಧಿ ಅವರು ಇದನ್ನೇ ಕೇಳ್ತಾ ಇದ್ದದ್ದು. 2015ರಲ್ಲಿ ಕರ್ನಾಟಕ ರಾಜ್ಯ ಜಾತಿ ಜನಗಣತಿಯನ್ನು, ಕೇವಲ ಜಾತಿ ಜನಗಣತಿ ಅಲ್ಲ, ಅದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಥರ ಆಗಿದೆ ಅದರಲ್ಲಿ. ಈಗ ಬರೇ ಜಾತಿ ಜನಗಣತಿ ಮಾಡಿದರೆ ಅದು ನಮಗೆ ರಿಸರ್ವೇಷನ್ ಮೀಸಲಾತಿಯನ್ನು ಕೊಡಲಿಕ್ಕೆ ಸ್ವಲ್ಪ ಕಷ್ಟ. Socio education and economic condition ಗೊತ್ತಾದಾಗ ಯಾರನ್ನು ಯಾವ ಪ್ರವರ್ಗಕ್ಕೆ ಹಾಕ್ಬೋದು ಅಂತ ಗೊತ್ತಾಗ್ತದೆ. ಅದು ಸಹ ಅವ್ರು ಸೇರಿಸ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮಸ್ಟ್ ಕೇಂದ್ರ ಸರ್ಕಾರ ತಗೊಂಡ ತೀರ್ಮಾನ ಖುಷಿಯಾಗಿದೆ ನನಗೆ.
ಆದರೆ BJP ವಿರೋಧ ಮಾಡ್ತಾ ಇದ್ದದ್ದು ಈಗ ಸ್ವಾಗತಿಸ್ತಾ ಇದೆಯಲ್ಲ.
ಕೇಂದ್ರ ಅವರ ಹೈಕಮಾಂಡ್ ಒಪ್ಪಿದಾಗ ಇವರು ಒಪ್ಪಲೇಬೇಕಲ್ವಾ? ಒಪ್ಪದೇ ಇದ್ದರೆ ಅವ್ರ ತೀರ್ಮಾನ ತಗೊಂಡಾಗಿದೆ ಕ್ಯಾಬಿನೆಟ್ನಲ್ಲಿ. ಅದರಿಂದ ಇಲ್ಲಿ ತಗೊಳ್ತಾರೋ ಬಿಡೋದು it's irrelevant.
But ಇದು ವೈಜ್ಞಾನಿಕ ಇರಲಿಲ್ಲ, ನಮ್ಮವ್ರು ಮಾಡುವಾಗ ವೈಜ್ಞಾನಿಕವಾಗಿ ಮಾಡ್ತಾರೆ ಅಂತ ಹೇಳ್ತಾರೆ.
ವೈಜ್ಞಾನಿಕ ಇಲ್ಲ ಅಂತ ಹೇಳಬೇಕಾದ್ರೆ ಅದಕ್ಕೆ ರೀಸನ್ ಕೊಡಬೇಕಾಗ್ತದೆ. ಬರೀ ಬಾಯಲ್ಲಿ ಹೇಳಿದರೆ ಸಾಕಾಗೋದಿಲ್ಲ. ವೈಜ್ಞಾನಿಕ ಅಲ್ಲ ಅಂತ ಹೇಳೋದಾದರೆ ಏನು, ಯಾವ ಕಾರಣಕ್ಕೆ ವೈಜ್ಞಾನಿಕ ಅಲ್ಲ, ನಾವು ಉತ್ತರ ಕೊಡ್ಬೋದು ಅದಕ್ಕೆ. ಅಲ್ಲಿ ಬರೀ ಅಲ್ಲ ಅಂತ ಹೇಳಿದರೆ ಹೌದು ಅಂತ ಮಾತ್ರ ಹೇಳ್ಬೋದು ನಾವು, ಅದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕಾಗೋದಿಲ್ಲ.
ಆದರೆ ನೀವು
ಕೋಟ ಶ್ರೀನಿವಾಸ ಪೂಜಾರಿ ಅವರು ಇವತ್ತು ಬೆಳಿಗ್ಗೆ ಹೇಳಿದರು, ಇಷ್ಟು ದಿವಸ ಸಿದ್ದರಾಮಯ್ಯ ಅವರು ವರದಿ ಇಟ್ಕೊಂಡು ಭಯಪಡಿಸ್ತಾ ಇದ್ರು, ಈಗ ಬಿಡ್ತೇವೆ ಈಗ ಬಿಡ್ತೇವೆ ಅಂತ. ಬಟ್ ನೈಜ ವರದಿ ಈಗ ಹೊರಗೆ ಬರ್ತಾ ಇದೆ, ಸಿದ್ದರಾಮಯ್ಯ ಸೈಲೆಂಟ್ ಆಗ್ತಾ ಇದ್ದಾರೆ ಅಂತ.
ನೋಡು, ತೀರ್ಮಾನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಏನು ತೀರ್ಮಾನ ತಗೊಳ್ತಾರೆ ನೋಡಬೇಕು. ಯಾಕಂದರೆ ಅವರು ಸಚಿವರಾಗಿದ್ದಾಗ ಅದನ್ನೇ ಹೇಳ್ತಾ ಇದ್ದದ್ದು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಅಧ್ಯಕ್ಷ ಮಾಡಿದ್ದೇವೆ, ಅವರ ಅಧ್ಯಕ್ಷ ವರದಿಯನ್ನು ಕೊಟ್ಟ ಕೂಡಲೇ ನಾವು ಅದನ್ನು ಸದನಕ್ಕೆ ಮಂಡಿಸ್ತೇವೆ, ಸದನ ಮುಂದೆ ಮಂಡಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ತಗೊಳ್ಳೇ ಇಲ್ಲ ಅವರು. ತಗೊಂಡಿದ್ದರೆ ಅವತ್ತೇ ಕೊಡ್ತಾ ಇತ್ತು ನಾವು.
ಈಗ ನಿಮ್ಮ ವರದಿಯ ಮಹತ್ವ ಏನಾಗ್ತದೆ, ಔಚಿತ್ಯ ಏನಾಗ್ತದೆ ಈ ಬೆಳವಣಿಗೆ?
ಇಲ್ಲ, ಅದು ಆ್ಯಸ್ It is ನಾವು ಕೊಟ್ಟಾಗಿದೆ. ಅದನ್ನೀಗ ಹಿಂದೆ ಕಾಂತರಾಜ್ ಅವರು ದತ್ತಾಂಶವನ್ನು ಸಂಗ್ರಹ ಮಾಡಿದರು, ಅದರ ಆಧಾರದ ಮೇಲೆ ನಾವು ವರದಿಯನ್ನು ಕೊಟ್ಟಿದ್ದೇವೆ. ಅದನ್ನು ಕ್ಯಾಬಿನೆಟ್ ಮುಂದೆ ತಗೊಂಡೋಗಿದ್ದಾರೆ, ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಈಗ ಒಂದು ದಶಕದ ನಂತರ ಸಾಧಾರಣ ಈಗ ಶುರು ಮಾಡಿ 2015ರಲ್ಲಿ, ಈಗ 25ರಲ್ಲಿ ಸರ್ಕಾರ ಮಾಡಿದರೆ ಆ ದಶಕದ ಗ್ಯಾಪ್ ಆಗುದಿಲ್ವಾ ಅಂತ ಈ ಲೆಕ್ಕಾಚಾರಗಳಲ್ಲಿ, ಅಂಕಿಅಂಶಗಳಲ್ಲಿ?
ಈಗ ಕಳೆದ ಬಾರಿ ಇದು ಮಾಡಿದ್ದೆ ಯಾವಾಗ, ಸೆನ್ಸಸ್ ಮಾಡಿದ್ದೆ ಯಾವಾಗ?
2011.
2011. ಈಗ 2026ರಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಅಷ್ಟು ಗ್ಯಾಪ್ ಇದೆ. ಅದರಿಂದ ಅದಾದ ಮೇಲೆ ಎಷ್ಟೋ ಎಲೆಕ್ಷನ್ ಮಾಡಿದ್ದಾರೆ, ಆ ಗ್ಯಾಪ್ನಲ್ಲಿ ತೊಂದರೆ ಆಗೋಲ್ಲ. ಯಾಕಂದರೆ ನಾವೊಂದು ಪ್ರೊಜೆಕ್ಷನ್ ಕೊಡ್ತೇವೆ, ಇಂತಿಷ್ಟು ಪಾಪ್ಯುಲೇಷನ್. ಈಗ 2011ರಲ್ಲಿ 6 ಕೋಟಿ 11 ಲಕ್ಷ ಕರ್ನಾಟಕದ ಪಾಪ್ಯುಲೇಷನ್ ಅಂತ ಇದ್ದರೆ, 2015ಕ್ಕೆ ಒಂದು ಸ್ವಲ್ಪ ಪ್ರೊಜೆಕ್ಷನ್ ಇದು 6 ಕೋಟಿ 35 ಲಕ್ಷ ಅಂತ ಆಗ್ಬೋದು. ಒಂದು 2% 3% ಜಾಸ್ತಿ ಆಗ್ಬೋದು ಅಷ್ಟೇ. ಅದಾದ ಮೇಲೆ ಸರ್ವೆ ಮಾಡಿದಾಗ ಸಿಕ್ಕಿದಂಥದ್ದು 5 ಕೋಟಿ 98 ಲಕ್ಷ. ಹೆಚ್ಚು ಗ್ಯಾಪ್ ಏನಿಲ್ಲ.
ಈಗ ರಾಜ್ಯದಲ್ಲಿ ಆಗ್ತಾ ಇರೋದು ನಿಮಗೆ ಸ್ವಲ್ಪ ಬೇಸರ ಆಗ್ತಾ ಇಲ್ಲ? ಪೋಸ್ಟ್ಪೋನ್ ಆಗ್ತಾ ಇರೋದು, ಅದಕ್ಕೆ ಅಂತ ಕ್ಯಾಬಿನೆಟ್ ಕರೆಯೋದು, ಅದು ಮತ್ತೆ ಪೋಸ್ಟ್ಪೋನ್ ಆಗೋದು, ನಿಮ್ಗೆ ಏನು ಅನ್ನಿಸ್ತದೆ?
ಬೇಗ ಆಗಿ ನಮಗೆ ಬೇಗ ಆಗಲಿ ಅಂತ ನಮ್ಮದು ಹಾರೈಸ್ತೇವೆ ನಾವು.
ಯಾಕೆ ನಿಮ್ಮ ಕೂಸೋದು ಏನು ಸಲಹೆ ಕೊಡ್ತೀರಿ? ಈಗ ಮತ್ತೆ ಕ್ಯಾಬಿನೆಟ್ ಮುಂದೆ ಹೋಯ್ತಲ್ಲ, ಈಗ ನಾಳೆ ಆಗಬೇಕಾಗಿತ್ತು,
ನಾಳೆ ಆಗಬೇಕಾಗಿತ್ತು, ಮುಂದೆ ಹೋಗಿ 9ನೇ ತಾರೀಕಿಗೆ ಕ್ಯಾಬಿನೆಟ್ ಇದೆ, ಮೀಟಿಂಗ್ ಇದೆ ಅಂತ ಕೇಳಿದ್ದೇನೆ.
ಯಾಕೆ 9ಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ?
ನಮ್ಮದು ಜವಾಬ್ದಾರಿ ಇರುವಂಥದ್ದು ಸರ್ಕಾರಕ್ಕೆ ಕೊಡುವಂಥದ್ದು ಮಾತ್ರ, ತೀರ್ಮಾನ ಸರ್ಕಾರದ.
ಬಟ್ ಅದು ನಿಮ್ಮ ಮಗು ಅಲ್ವಾ ಅಂತ ನಿಮಗೆ ಕಾಳಜಿ ಜಾಸ್ತಿ ಅದು.
ಆಗಬೇಕು ಅಂತ ಆಸೆ, ಅದಕ್ಕೆ ಕಾಯ್ತಾ ಇದ್ದೇವೆ ನಾವು.
ಹಾಂ, CMಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಈಗ ನಾನು ಕ್ಯಾಬಿನೆಟ್
ಆದಷ್ಟು ಬೇಗ ಕ್ಯಾಬಿನೆಟ್ನವರು, CM ಮಾತ್ರ ಅಲ್ಲ, ಕ್ಯಾಬಿನೆಟ್ನವರು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಅಕ್ಸೆಪ್ಟ್ ಮಾಡಿದರೆ ಮುಂದಿನ ತೀರ್ಮಾನಗಳನ್ನು ಸರ್ಕಾರಕ್ಕೆ ತಗೊಳ್ಳಿಕ್ಕಾಗ್ತದೆ.
ಇದರ ಹಿಂದೆ ಬಿಹಾರ ಚುನಾವಣೆ ಲೆಕ್ಕಾಚಾರ ಇದೆ ಅಂತ ಹೇಳ್ತಾರೆ, ಹೌದಾ? ಅದು ನಿಮ್ಗೆ ಅನಿಸ್ತದೆ?
ಸೆಂಟ್ರಲ್?
ನಾನು ಅಷ್ಟು ದೊಡ್ಡ ಮಟ್ಟಕ್ಕೆ ಅಭಿಪ್ರಾಯವನ್ನು ಹೇಳಲಿಕ್ಕೆ ತಯಾರಿಲ್ಲ. ಯಾಕಂದರೆ ನಮಗೆ ಕೊಟ್ಟಂಥ ಕೆಲಸ ಕರ್ನಾಟಕ ರಾಜ್ಯದ್ದು ಮಾತ್ರ. ಅದರ ಬಗ್ಗೆ ನನ್ನ ಅಭಿಪ್ರಾಯವನ್ನು ಹೇಳಿದೆ.
ಬಟ್ ನೀವೊಬ್ಬ ಒಳ್ಳೆ ಸಂಸದೀಯ ಪಟುವಾಗಿ ನೋಡಿದ್ದೀರಿ ರಾಜಕೀಯ ಪಟ್ಟುಗಳು ಹೇಗೆ ಅಲ್ಲಿ
ಹೌದು
ನೋಡಿದೆ, ಈಗ ಅಲ್ಲಿ ಬಿಹಾರದ್ದಾಗಿದೆ, ತೆಲಂಗಾಣದಾಗಿದೆ.
ಇದು ಅಂತ. ಹಾಂ, ಅದೇ ಉದ್ದೇಶ ಇರ್ಬೋದಾ ಅಂತ.
ಮಾಡಲಿ ಅಂತ ನಾನು ಎಲ್ಲ ರಾಜ್ಯಗಳು ಇದನ್ನು ಮಾಡಬೇಕಾಗ್ತದೆ. ಯಾಕೆ socio education and economic conditions ಗೊತ್ತಾಗದೇ ಇದ್ದರೆ ಯಾವ ರಾಜ್ಯದಲ್ಲೂ ಡೌನ್ ಟ್ರಾಡನಿಗೆ ಮೀಸಲಾತಿ ಪಟ್ಟಿಯಲ್ಲಿ ತರಲಿಕ್ಕೆ ಸಾಧ್ಯ. ನಾನೇ ಹೇಳಿದೆ ಅಲ್ಲ, ನಮ್ಮದರಲ್ಲಿ ಎಷ್ಟೋ ಜಾತಿಯವರಿಗೆ ಮೀಸಲಾತಿಯೇ ಸಿಕ್ಕಿಲ್ಲ. ಕೆಲವೊಂದು ಆಯ್ಕೆಯಾಗಿದೆ, ಹಿಂದಿನ ಆಯೋಗಗಳು ಬರೆದಿದ್ದಾರೆ, ಅವ್ರ ಬಗ್ಗೆ ವರದಿಯನ್ನು ಬರೆದಿದ್ದಾರೆ, ಆದರೂ ಅದನ್ನು ಇನ್ನು ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಲಿಲ್ಲ. ಪಿಕ್ ಆ್ಯಂಡ್ ಚೂಸ್ ಆಗಿದೆ, ಕೆಲವು ಸೇರಿಸಿದ್ದಾರೆ. ಈಗ ಎಲ್ಲ ಜಾತಿಯವರು ಬಂದುಬಿಟ್ಟಾಗ ಪಾಪ ಸಣ್ಣ ಪುಟ್ಟ ಜಾತಿಯವರಿಗೆ ಇದರ ಸೌಲಭ್ಯ ಸಿಗ್ತದೆ. ಒಂದು ಸಲ ಸಣ್ಣ ಪುಟ್ಟ ಜಾತಿಯವರಿಗೆ ಸಿಕ್ಕಲಿಕ್ಕೆ ಶುರುವಾದರೆ ಒಂದು ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್, ಸಮಸಮಾಜವನ್ನು ಕಟ್ಟಲಿಕ್ಕೆ ಇದು ಸಹಾಯ ಆಗ್ತದೆ ಖಂಡಿತ ಖಂಡಿತ.
ಮೀಸಲಾತಿ ಹೆಚ್ಚಿಸಿ ಅಂತೇಳಿ ಇವರು ಹೇಳಿದರು. ಹೌದು.
ಅದಾದ ಮೇಲೆ ಏನಾಗ್ತದೆ, ಈ ಕ್ರಿಮಿ ಲೇಯರಿಂದಾಗಿ ಕೆಲವು ಹೊರಗೆ ಹೋಗ್ತಾ ಇದ್ದರೆ ಒಂದು ದಿವಸ ಬರ್ಬೋದು. ಎಲ್ಲರೂ ಸಮಾನರಾದಾಗ ಈ ಮೀಸಲಾತಿ ಇರ್ತದಿಲ್ಲೋ ಗೊತ್ತಿಲ್ಲ. It's a question of time. ಎಷ್ಟು ಸಮಯ ಎಷ್ಟು ವರ್ಷ ಹೋಗ್ಬೋದು ಗೊತ್ತಿಲ್ಲ, ಆದರೆ ಎಲ್ಲರಿಗೂ ಸಿಕ್ಕಲಿ ಅಂತ ಹಾರೈಸ್ತೇನೆ ನಾನು.
ತೆಲಂಗಾಣ ಮಾಡೆಲ್ ಅಂದರೆ ಏನು ಸರ್ ಆ್ಯಕ್ಚುಲಿ? ಅದು ಮಾಡಿ ಅಂತ ಏನು ರಾಹುಲ್ ಗಾಂಧಿ ಅವರು ಸಲಹೆ ಕೊಟ್ಟಿದ್ದಾರೆ ಅದು.
ನನಗೆ ನಮ್ಮ ಮಾಡೆಲ್ is very good.
ಹೌದು.
ಅದರಿಂದ ಅದು ನಾಡಿದ್ದು ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ತಗೊಳ್ತಾರೆ ನೋಡಿ, ಅದರ ಬಗ್ಗೆ ಯಾವುದು ಬೆಟ್ರ್ ಅಂತ ಹೇಳ್ತೇನೆ ನಾನು.
ಸರ್, ಕೇಂದ್ರದ ಈ ಆದೇಶದಿಂದ ರಾಜ್ಯ ಸರ್ಕಾರಕ್ಕೆ ಅಥವಾ ನೀವು ಮಾಡಿದ ರಿಪೋರ್ಟ್ಗೆ ಏನಾದರೂ ಆತಂಕ ಉಂಟಾ? ಮ್ಯಾಚ್ ಆಗಬೇಕು, ಮ್ಯಾಚ್ ಆಗ್ತದಾ?
ಎಂತ ಇಲ್ಲ ಅಲ್ಲ, ನೋಡುವ ಅವ್ರು ಯಾವ್ಯಾವುದನ್ನು ಸರ್ವೆ ಮಾಡ್ತಾರಂತ ನೋಡುವ.
ಆಗಬೇಕು. ಹ್ಮ್
ಒಂದು ವೇಳೆ ಹೆಚ್ಚು ಕಮ್ಮಿ ಇದ್ದರೆ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆಯಲ್ಲ.
ಹ್ಮ್ ಹ್ಮ್ ಈಗ ಕೆಲವು ಜಾತಿ ಬಿಟ್ಟು ಹೋಗಿದ್ದಾರೆ ಅನ್ನುವಂಥದ್ದೆಲ್ಲ ಇತ್ತು ಚರ್ಚೆ ಬಹಳ, ಅದೆಲ್ಲ.
ಈ ಸಲ ಎಲ್ಲದನ್ನು ಸೇರಿಸಿದ್ದೇವೆ ನಾವು.
ಹ್ಮ್.
ಆದ್ದರಿಂದ ಇದನ್ನು ಅಕ್ಸೆಪ್ಟ್ ಮಾಡಿದರೆ ಯಾವುದನ್ನು ಬಿಟ್ಟು ಹೋಗುವ ಪ್ರಶ್ನೆ ಬರುವುದಿಲ್ಲ.
ಸರ್ಕಾರ ಖಡಕ್ ನಿರ್ಣಯ ತಗೊಳ್ತದೆ ಅಂತ ಹೇಳ್ತಾರೆ, ಆದರೆ ಕಾಂಗ್ರೆಸ್ ಒತ್ತಾಯ ಮಾಡ್ತದೆ, ತಗೊಳ್ಳಿ ನಮ್ಗೆ ಬೆಂಬಲ ಇದೆ ಅಂತ ಹೇಳಿ.
ಹೌದು, ಎಲ್ಲ ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರ ತಗೊಳ್ಳುವ ತೀರ್ಮಾನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಆಗಿದೆ. ಆದ್ದರಿಂದ ಅದರಲ್ಲಿ ದೇಶ ಒಂದಾಗಿದೆ ಈ ವಿಷಯದಲ್ಲಿ. ಪಹಲ್ಗಾಮ್ನಲ್ಲಿ ನಡೆದಂಥ ಘಟನೆ, ಆ ನೋವು ಕೇವಲ ಆ ಕುಟುಂಬಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಆಗಿದೆ. ಆದರೆ ಒಂದು ನೋವು ಏನಾಗ್ತಾ ಇದೆ ಅಂದರೆ, ಆ ಕುಟುಂಬದವರು ಯಾರು ಮನೆಯವ್ರನ್ನ ಕಳ್ಕೊಂಡಿದ್ದಾರೆ, ಅವರು ಸ್ಥಳದಲ್ಲಿದ್ದು ಹೇಳಿಕೆಯನ್ನು ಕೊಡುವಂಥದ್ದು, ಅದು ಅವರು ಕೊಟ್ಟದ್ದು ತಪ್ಪಂತೆ ಟೀಕೆಯನ್ನು ಮಾಡ್ತಾರಲ್ಲ, ಅದು ಸರಿಯಲ್ಲ ಅನ್ನುವಂಥದ್ದು. ಹಾಗಾದರೆ ಅವರು ಏನಾದರೂ ಆಗುವ ಮುಂಚೆ ಇಂತಿಂಥ ಸ್ಟೇಟ್ಮೆಂಟನ್ನು ಕೊಡಿ ಅಂತ ಸ್ಕ್ರಿಪ್ಟನ್ನು ಕೊಡುವ ಪರಿಸ್ಥಿತಿಗೆ ಬರ್ತದೆ. ಅವರು ವೈಯಕ್ತಿಕ ಕಣ್ಣಾರೆ ಕಂಡದ್ದನ್ನು, ಅನುಭವಿಸಿದ ನೋವನ್ನು ಹೇಳಿದ್ದಾರೆ. ಅದರಿಂದ ದಯವಿಟ್ಟು ಯಾರು ಸಹ ಅದನ್ನು ಟೀಕೆ ಮಾಡಲಿ, ಅವರ ಕುಟುಂಬದವರಿಗೆ ಟೀಕೆಯನ್ನು ಮಾಡುವಂಥದ್ದನ್ನು ನಿಲ್ಲಿಸಬೇಕಾಗ್ತದೆ ಅಂತ ಒಂದು. ಮತ್ತು ಮುಂದಿನ ದಿನಗಳಲ್ಲಿ ಒಂದೆಡೆ ಆ ಭಾಗದಲ್ಲಿ ಪಹಲ್ಗಾಂವ್ ಒಂದು ಭಾಗದಲ್ಲಿ ಯಾಕೆ ಸೆಕ್ಯೂರಿಟಿ ಇಲ್ಲ ಇಲ್ಲ ಅನ್ನುವಂಥದ್ದು ಚರ್ಚೆ ಇದೆಯಲ್ಲ, ಅವರು ತಕ್ಷಣದಲ್ಲಿ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗ್ತದೆ, ತೀರ್ಮಾನವನ್ನು ತಗೊಳ್ಬೇಕು. ಒಂದು ಮಾತನ್ನು ಹೇಳಿದರೆ ಏನಂದರೆ, ಟೂರಿಸ್ಟ್ ಒಂದು ತಿಂಗಳ ನಂತರ ಅಲ್ಲಿಗೆ ಬರುವಂಥದ್ದು ಇತ್ತು ಅಂತ, ಟೂರಿಸ್ಟ್ ಇಲ್ಲದೇ ಇದ್ದರೆ ಸೆಕ್ಯೂರಿಟಿ ಬೇಡವಾ ಆ ಭಾಗಕ್ಕೆ ಅಂತ. ಟೂರಿಸ್ಟ್ ಹೋಗಲಿ ಬಿಡಲಿ, ಅದು ಪಾಕಿಸ್ತಾನ ಬಾರ್ಡರ್ ಅಂತ ಗೊತ್ತಿದೆ, ಅದು ಭದ್ರತೆಯ ಅವಕಾಶ ಇದೆ. ಯಾರೇ ಹೋಗಲಿ ಬಿಡಲಿ, ಆ ಭಾಗದ ಭದ್ರತೆಯ ಬಗ್ಗೆ ಹೆಚ್ಚು ಗಮನವನ್ನು ಹರಿಸುವಂಥದ್ದು ಅವಶ್ಯಕತೆ ಇದೆ ಅನ್ನುವಂಥದ್ದು. ಮತ್ತು ಕೇವಲ ಇದಲ್ಲ, ಕಾಶ್ಮೀರದಲ್ಲಿ ಅಲ್ಲ, ಮೊನ್ನೆ ಇಡೀ ದೇಶದಲ್ಲಿ ಯಾರ್ಯಾರು ಪಾಕಿಸ್ತಾನದವರಿದ್ದಾರೆ ಅವರ ಬಗ್ಗೆ ಗುರುತಿಸಿ ವಾಪಸ್ ಕಳಿಸುವಂಥ ತೀರ್ಮಾನ. ಖಂಡಿತ ಎಲ್ಲರೂ ಅವರನ್ನು ವಾಪಸ್ ಕಳಿಸುವಂಥ ಎಲ್ಲ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಹೇಳಿದ್ದಾರೆ, ನಮ್ಮ ಗೃಹ ಸಚಿವರು ಹೇಳಿದ್ದಾರೆ, ಎಲ್ಲರನ್ನು ಗುರುತಿಸಿ ವಾಪಸ್ ಕಳಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಯುದ್ಧದ ಬಗ್ಗೆ, ಯುದ್ಧ ಆಗಬೇಕು ಅಂತ ಬಹಳ.
ಯುದ್ಧ ಅಗತ್ಯ ಇದ್ದಲ್ಲಿ ಯುದ್ಧ ಆಗಬೇಕಾಗ್ತದೆ. ಅಗತ್ಯ ಇಲ್ಲದೆ ಅದನ್ನು ಬೇರೆ ರೀತಿಯಲ್ಲಿ ಟ್ಯಾಕಲ್ ಮಾಡಲಿಕ್ಕಾಗೋದಾದರೆ ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರ, ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ. ಅದರಿಂದ ಯುದ್ಧ ಬೇಕಾ ಬೇಡವಂತ ತೀರ್ಮಾನ ಕೇಂದ್ರ ಸರ್ಕಾರ ತಗೊಳ್ಬೇಕಾಗ್ತದೆ. ಅದನ್ನು ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ ಮಾತ್ರ ಅಲ್ಲ, ಪೇಜಾವರ ಶ್ರೀಗಳು ಅದನ್ನೇ ಹೇಳಿದಲ್ವಾ, ಎಲ್ಲರೂ ಅದನ್ನೇ ಮಾತಾಡುವಾಗ ಅಗತ್ಯ ಇದೆ ಇಲ್ವಂಥದ್ದು ಕೇಂದ್ರ ಸರ್ಕಾರದ ಅಲ್ಲಿ ಕಮಿಟಿ ಇದೆಯಲ್ಲ, ಅವ್ರು ತೀರ್ಮಾನ ಮಾಡ್ತಾರೆ.